ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಸ್ಟಾರ್ಟ್ ಮಾಡೋದನ್ನ ಲೇಟ್ ಆಗೈತಿ. ಸೊ ಈಗ ಲೇಟಾಗಿ ರೊಟ್ಟಿ ಮಾಡೋಕ್ಕಂತೀನಿ. ದಿನ ಆದ್ರೆ ಬೆಳಗ್ಗೆ ಎದ್ದ ಕೂಡಲೇನ ರೊಟ್ಟಿ ಮಾಡಿಬಿಡ್ತಿದ್ದೆ. ಇವತ್ತು ಹಸ್ಬೆಂಡ್ ಡ್ಯೂಟಿಗೆ ಲಂಚ್ ತೊಗೊಂಡು ಹೋಗ್ಲಿಲ್ಲ. ಸೊ ಹಾಗಾಗಿ ರೊಟ್ಟಿ ಮಾಡೋದು ಲೇಟ್ ಆತ, ತೊಗೊಂಡು ಹೋಗಂಗಿಲ್ಲಲ್ಲ ಅಂತೇಳಿ ಈಗ ಲೇಟಾಗಿ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಒಂದೊಂದು ದಿನ ತೊಗೊಂಡು ಹೋಕ್ಕಾರ, ಒಂದೊಂದು ದಿನ ತೊಗೊಂಡು ಹೋಗಂಗಿಲ್ಲ. ಅಲ್ಲಿ ಔಟ್ ಸೈಡನ ಊಟ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ರೊಟ್ಟಿ ಲೇಟಾಗಿ ಮಾಡಕ್ಕಂತೀನಿ. ಇನ್ನೇನು ಭಾಳೇನಿಲ್ಲ, ರೊಟ್ಟಿ ಹಿಟ್ಟು ಸ್ವಲ್ಪ ಅಷ್ಟೇ ಐತಿ. ಇನ್ನೊಂದು ಐದಾರು ರೊಟ್ಟಿ ಮಾಡೋಷ್ಟು ಹಿಟ್ಟಿತ್ತು. ಸೊ ಇವತ್ತು ಬ್ಲಾಗ ಸ್ಟಾರ್ಟ್ ಮಾಡಿಲ್ಲಲ್ಲ ಅಂತಂದು ನೆನಪಾತು. ಮತ್ತು ಅರವಿಂದ್ ನಿನ್ನ ಕೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿಸಿ ನೋಡ್ರಿ. ಸೊ ಅವನು ಈಗ ವಿಡಿಯೋ ಮಾಡಕ್ಕಂತಾನ. ಸೊ ನೋಡ್ತಿರ್ಬೋದು, ನಾಷ್ಟ ಗೀಷ್ಟ ಎಲ್ಲ ಮಾಡಿಕೊಂಡು ಮುಂಜಾನೆ. ಸೊ ಈಗ ರೊಟ್ಟಿ ಮಾಡಕ್ಕಂತೀನಿ. ಆ್ಯಂಡ್ ರೊಟ್ಟಿ ಮಾಡುವಾಗನ ಒಂದು ಪಾರ್ಸಲ್ ಬಂತು. ಸೊ ರೊಟ್ಟಿ ಮಾಡಿಂದ ಈಗ ನೋಡ್ರಿ ಅನ್ಬಾಕ್ಸ್ ಮಾಡಕ್ಕಂತೀನಿ. ಏನು ಪಾರ್ಸಲ್ ಅಂತಂದ್ರೆ ಸ್ಯಾರಿ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್ ಆನ್ಲೈನ್ ಒಳಗೆ. ಫಸ್ಟ್ ಟೈಮ್ ನಾನು ಸ್ಯಾರಿನ ಆನ್ಲೈನ್ ಒಳಗೆ ಆರ್ಡರ್ ಮಾಡಿದ್ದು. ಅದು ಒಬ್ಬರು Youtuber. ಸೊ ಇವಾಗೆಲ್ಲ ಗೊತ್ತಲ್ಲ, ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸೂ ಈಗ ಸ್ಯಾರಿ ಬಿಸ್ನೆಸ್ಸು ಈ ರೀತಿ ಸ್ಟಾರ್ಟ್ ಮಾಡ್ಕೊಂಡಾರ. ಸೊ ನೋಡೋಣ, ಚೆನ್ನಾಗಿ ಅನ್ನಿಸ್ತು ಅವರು ವಿಡಿಯೋಸ್ ಎಲ್ಲ ನೋಡಿದಾಗ. ಸ್ಯಾರಿ ಎಲ್ಲ ತೋರಿಸ್ತಿರ್ತಾರಲ್ಲ, ಚಲೋ ಅನ್ನಿಸ್ತು ಅಂಥೇಳಿ ಒಂದು ತೊಗೊಳೋಣ ಇದನ್ನು ಅಂತಂದು ಆರ್ಡ್ರ್ ಮಾಡಿದೆ. ಯಾವಾಗ ಬರುತ್ತೋ ಏನೋ, ಸೀರೆ ಹೆಂಗಿರುತ್ತೋ ಏನೋ. ಫಸ್ಟ್ ಟೈಮ್ ಬೇರೆ ಆನ್ಲೈನ್ದಾಗ ಬುಕ್ ಮಾಡೀನಿ, ಸೀರೆ ಚಲೋ ಬರುತ್ತೋ ಇಲ್ಲ ಅಂತಂದು ಅಂದ್ಕೊಂಡಿದ್ದೆ. ಬಟ್ ಸ್ಯಾರಿ ಮನೆಗೆ ಬಂದಿಂದ ಓಪನ್ ಮಾಡಿ ನೋಡ್ತೀನಿ. ಸ್ಯಾರಿ ಸ್ವಲ್ಪ ಸಣ್ಣದು ಅನ್ನಿಸ್ತು ನೋಡಿರಿ. ಕಲರೆಲ್ಲ ಓಕೆ, ಬಾರ್ಡ್ರ್ ಕಲರೆಲ್ಲ ಸೇಮ್ ಬಂದೈತಿ. ಡ್ಯಾ ಫುಲ್ಲು ಫಸ್ಟಿಂದ ಲಾಸ್ಟ್ವರೆಗೂ ಎಲ್ಲೂ ಸ್ಕಿಪ್ ಮಾಡ್ಲಾರ್ದನ, ಕಟ್ಟಿಲ್ಲಾರ್ದನ ವಿಡಿಯೋ ಮಾಡ್ಬೇಕಂತಂದರು. ಡ್ಯಾಮೇಜ್ ಹಂಗೇನಾದ್ರು ಇತ್ತಂದ್ರೆ ರಿಟರ್ನ್ ತೊಗೊತೀವಿ ಅಂತಂದರು. ಹಾಗೇನು ಇರಂಗಿಲ್ಲ, ಚಲೋ ಬಂದಿರ್ತೈತಿ ಅಂಥೇಳಿ ನಾನು ಆರ್ಡರ್ ಮಾಡಿದೆ, ಚಲೋನ ಬಂದಿರ್ತೈತಿ ಅಂಥೇಳಿ. ಬಟ್ ಎಲ್ಲ ಓಕೆ. ಸೀರೆನ ಒಂದು ನಾಲ್ಕು ಬಟ್ಟಷ್ಟು ಸಣ್ಣದು ಅನ್ನಿಸ್ತು ನೋಡಿರಿ. ನಾನು ಮೊದಲು ಹೈಟ್ ಅದೀನಿ. ಸೊ ಹೈಟ್ ಇರೋರಿಗೆ ಸ್ವಲ್ಪ ಸೀರೆ ಅಗಲ ಬೇಕಾಗ್ತೈತಿ. ಸೊ ಒಂದು ಇಂಚು ಹೋಗಲಿ ಎರಡು ಇಂಚಷ್ಟು ಸಣ್ಣದಿದ್ದರೂ ಏನೋ ನಡೀತಿತ್ತು. ಬಟ್ ನಾಲ್ಕು ಬಟ್ಟು ಅಷ್ಟು ಸಣ್ಣದು ಅನ್ನಿಸ್ತು. ಸೊ ನಾನು ಮತ್ತು ಮನ್ಯಾಗಿರೋದು ಒಂದು ಸೀರೆ ತೊಗೊಂಡು ನೋಡಿದೆ, ಅಳತೆ ಮಾಡಿ ಭಾಳ ಸಣ್ಣದು ಅನ್ನಿಸ್ತು. ಮತ್ತು ಅವ್ರಿಗೂ ಮೆಸೇಜ್ ಹಾಕಿದೆ, ಸೀರೆ ಭಾಳ ಸಣ್ಣದೈತ್ರಿ, ನನಗೆ ಹೈಟ್ ಇದ್ದೀನಿ, ಸೀರೆ ಉಟ್ಟಾಗ ಪ್ರಾಬ್ಲಮ್ ಆಗತ್ತಾ ಅಂಥೇಳಿ. ಅವರು ನಾವು ಹೇಳೋದು ಅರ್ಥನ ಮಾಡ್ಕೊಳವಲ್ರು. ರಿಟರ್ನ್ ತೊಗೊಳಂಗಿಲ್ಲ, ಎಕ್ಸ್ಚೇಂಜ್ ಇಲ್ಲ, ಓನ್ಲಿ ಡ್ಯಾಮೇಜ್ ಆಗಿದ್ರಷ್ಟೇ ರಿಟರ್ನು, ಡ್ಯಾಮೇಜ್ ಏನೂ ಬಂದಿಲ್ಲಲ್ಲ, ರಿಟರ್ನ್ ತೊಗೊಳಂಗಿಲ್ಲ ಅಂತೇಳಿ ಮತ್ತು ಫೋಟೋಸ್ ಎಲ್ಲ ತೆಗೆದು ಕಳಿಸಿದೆ. ಎಷ್ಟು ಮನೇಲಿರೋ ಸೀರೆನ ಅವರು ಕಳಿಸಿರೋ ಸೀರೆ ಮೇಲೆ ಇಟ್ಟು ಎಷ್ಟು ಅಗಲ ಕಡಿಮೆ ಐತಿ ಅಂತೇಳಿ ಸೊ ಫೋಟೋ ತೆಗೆದು ಕಳಿಸಿದೆ. ಸೊ ಆದರೂ ಅರ್ಥ ಮಾಡ್ಕೊಳ್ಳಿಲ್ಲ, ಇಲ್ಲ ರಿಟರ್ನ್ ತೊಗೊಳಂಗಿಲ್ಲ ಅಂತಂದರು. ಪ್ಲೀಸ್ ರಿಟರ್ನ್ ತೊಗೊಳ್ರಿ, ಸುಮ್ಮನೆ ನಮಗಿದು ವೇಸ್ಟ್ ಆಗುತ್ತೆ ಸೀರೆ. ಸ್ವಲ್ಪ ಒಂದು ಇಂಚಷ್ಟು ಅಥವಾ ಒಂದೂವರೆ ಇಂಚಷ್ಟು ಅಗಲ ಕಡಿಮೆ ಇದ್ದರೆ ಹಿಂಗೂ ಅಡ್ಜಸ್ಟ್ ಮಾಡಿ ಉಟ್ಕೊತಿದ್ದೆ. ಸೊ ಇದು ಉಟ್ಟಾಗ ನನಗೆ ಪ್ರಾಬ್ಲಮ್ ಆಗುತ್ತೆ ಸೀರೆ. ಪ್ಲೀಸ್ ಈ ಸೀರೆನ ರಿಟರ್ನ್ ಹಾಕ್ತೀನಿ ನಾನು, ದುಡ್ಡು ವಾಪಸ್ ಹಾಕ್ರಿ ಅಂತಂದ್ರೆ, ಎಲ್ಲಿದೆ ನಿಮ್ಮ ದುಡ್ಡು ನಮ್ಮ ಹತ್ರ ಅಂಥೇಳಿ ಎಷ್ಟು ಬೇಜಾರಾಗಂಗೆ ಮಾತಾಡಿದ್ರು ಗೊತ್ತಾ ಫ್ರೆಂಡ್ಸು. ಅವ್ರ ವೀಡಿಯೋಸ್ನ ಯೂಟ್ಯೂಬ್ನಾಗ ನೋಡ್ತೀನಿ, ನಾನು ಒಬ್ಬ Youtuber. ಸೊ ಅರ್ಥನ ಮಾಡ್ಕೊಳ್ಳಿಲ್ಲ, ಒಂದು ರೀತಿ ಬೇಜಾರಾಯ್ತು, ಎಂಥ ಜನ ಅಪ್ಪ ಅಂತೇಳಿ. ಇವಾಗ ಶಾಪ್ನಾಗ ನಾವು ಸ್ಯಾರಿನ ತಗೊಂತೀವಿ ಅಂತಂದ್ರೆ ಹಿಂಗೆ ಸೀರೆ ಅಗಲ ಐತಿ, ನಾವು ಹೈಟ್ ಅದೀವಿ, ಸೀರೆ ನಮಗಿದು ಆಗಂಗಿಲ್ಲ ಅಂತಂದು ಹೇಳಿದ್ರೆ ಅವರ ಅರ್ಥ ಮಾಡ್ಕೊಂಡು ರಿಟರ್ನ್ ತೊಗೊಂಡು ಮತ್ತು ಬೇರೆ ಸೀರೆನ ಕೊಡ್ತಾರೆ. ಸೊ ಹಂಗೆ ನಾನು ಒಂದು ಎರಡು ಸಲ ಆಗೈತಿ. ಹೈಟ್ ಇರೋದ್ರಿಂದ ನನಗೆ ಸ್ವಲ್ಪ ಸೀರೆ ಜಾಸ್ತಿ ಸ್ವಲ್ಪ ಅಗಲ ಇರೋದನ್ನ ಬೇಕಾಗತ್ತೆ. ಸೊ ಅಂಗಡಿಯಲ್ಲಾದ್ರೆ ಅದನ್ನೆಲ್ಲ ಚೆಕ್ ಮಾಡಿನ ತೊಗೊಂಬಂದಿರ್ತೀನಿ. ಸೊ ಇವರು ಹೇಳಿದರು ಒಂದಷ್ಟು ವಿಡಿಯೋ ಒಳಗೆ, ಸೀರೆ ಅಗಲ ಎಲ್ಲ ಉದ್ದ ಎಲ್ಲ ಚಿಕ್ಕದೈತಿ, ಇದ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೈತಿ ಸೀರೆ ಹಂಗೆ ಹಿಂಗೆ ಅಂತಂದು ಹೇಳಿದ್ರು. ಮೇ ಬಿ ಎಲ್ಲ ಚೆನ್ನಾಗಿರ್ಬೋದು ಅಂತ ನಾನು ಫಸ್ಟ್ ಟೈಮ್ ಹೋಗಿ ಹೋಗಿ ಆನ್ಲೈನ್ದಾಗ ಒಮ್ಮೆ ಸೀರೆ ತೊಗೊಳಾರ್ದಕ್ಕಿ ಹೋಗಿ ಹೋಗಿ ಅವ್ರ ತಾಗ ತೊಗೊಂಡೆ ನೋಡ್ರಿ. ತೊಗೊಂಡು ನಮ್ಮ ಸೀರೆ ಮನೆಗೆ ಬಂದಿಂದ ಯಾಕಾರ ತೊಗೊಂಡಪ್ಪ ಅಂಥೇಳಿ ಅನ್ನಿಸ್ತು. ಅದ್ರಾಗ ಬೇರೆ ನಮ್ಮ ದುಡ್ಡು ವಾಪಸ್ ಹಾಕ್ರಿ, ಈ ಸೀರೆನ ನಾನು ರಿಟರ್ನ್ ಕಳಿಸ್ತೀನಿ ಅಂತ ಅಂದಾಗ ದುಡ್ಡು ನಿಮ್ದು ಎಲ್ಲೈತಿ ನಮ್ಮ ಹತ್ರ ಅಂತ ಬೇರೆ ಅಂದರು. ಏನು ಜನಪ್ಪ, ಬರೀ ದುಡ್ಡೇ ಇಂಪಾರ್ಟೆಂಟು ಲೈಫ್ ಒಳಗೆ ಕಸ್ಟಮರ್ ಪ್ರಾಬ್ಲಮ್ಸ್ಗಿಂತ ಅಂತ ಅನ್ಕೊಂಡ್ಬಿಟ್ಟಾರ. ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಒಟ್ಟ ಕೇಳೋಣವಲ್ರು, ಅರ್ಥನ ಆಗವಲ್ದು. ಹೊಳ್ಳಮಳ ಹೇಳಿದ್ದನ್ನ ಹೇಳಕ್ಕಂತಾರೆ, ಡ್ಯಾಮೇಜ್ ಆಗಿದ್ರೆ ಅಷ್ಟೇ ತೊಗೊತೀವಿ, ರಿಟರ್ನ್ ಇಲ್ಲ, ಎಕ್ಸ್ಚೇಂಜ್ ಇಲ್ಲ ಅಂತೇಳಿ. ಸೊ ನಾನು ರಿಟರ್ನ್ ಹಿಂಗೇನು ಹಾಕ್ತಿರ್ಲಿಲ್ಲ. ಆ ಸೀರೆ ಸಣ್ಣದಿರೋದಕ್ಕೆ, ನಾನು ಹೈಟ್ ಇರೋದ್ರಿಂದ ನನಗೆ ಆಗ್ಲಾರ್ದಕ್ಕೆ ಪ್ಲೀಸ್ ರಿಟರ್ನ್ ತಗೋರಿ ಅಂತಂದು. ಒಟ್ಟು ಅವ್ರಿಗೆ ಅರ್ಥನ ಆಗಲಿಲ್ಲ ನೋಡ್ರಿ. ಇಲ್ಲ, ಎಷ್ಟು ಸಲ ಹೇಳ್ಬೇಕು ನಿಮ್ಗೆ ಅರ್ಥ ಆಗುತ್ತನ ಇಲ್ಲ, ಬ್ಲಾಕ್ ಮಾಡಿಬಿಡ್ಬೇಕಾಗುತ್ತೆ ನೋಡಿ ನಿಮ್ಮನ್ನ ಅಂತಂದು ಬ್ಲಾಕ್ ಮಾಡಿಬಿಟ್ರು ಕೊನೆಗೆ. ಸೊ ಅವ್ರು ಹಂಗೆ ಮಾಡ್ತಾರ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ಒಳ್ಳೆಯವ್ರು ಅಂತ ಅಂದ್ಕೊಂಡಿದ್ದೆ ನೋಡ್ರಿ. ಎಲ್ಲರೂ ಒಂದೇ ರೀತಿ ಇರಂಗಿಲ್ಲ ನೋಡ್ರಿ, ವಿಡಿಯೋದಾಗ ಇದ್ದಂಗನ. ಸೊ ರಿಯಾಲಿಟಿ ಒಳಗೂ ಹಂಗೆ ಇರಂಗಿಲ್ಲ. ಸೊ ಭಾಳ ಬೇಜಾರಾಯ್ತು. ಅದು Youtuber ಆಗಿ ಹಿಂಗೆ ಮಾಡಿದ್ರಲ್ಲ, ಅದು ಬೇರೆ ಹಿಂಗೆ ಅಂದ್ರಲ್ಲ, ದುಡ್ಡು ನಿಮ್ದು ಎಲ್ಲೈತಿ ನಮ್ಮ ಹತ್ರ ಅಂತೇಳಿ ಅಂದ್ರಲ್ಲ. ಸೊ ಅದು ಭಾಳ ಬೇಜಾರಾಯ್ತು. ಅದು ಒಂದು ಸಾವಿರದ ಐನೂರು ರೂಪಾಯಿ ಕೊಟ್ಟು ಸೀರೆ ತೊಗೊಂಡಿನಿ. ಸೊ ಒಂದೂವರೆ ಸಾವಿರಕ್ಕೆ ಸೀರೆ ಅದು ವರ್ತನೋ ಥರನೂ ಇಲ್ಲ, ಕ್ವಾಲಿಟಿ ಒಂದೂವರೆ ಸಾವಿರಕ್ಕೆ ತಕ್ಕಂಗಿಲ್ಲ. ಮತ್ತು ಹಾಗೂ ನೋಡಕ್ಕೆ ಹೋದ್ರೆ ಸೊ ತೊಗೊಂಡು ಫಸ್ಟ್ ಟೈಮ್ ತೊಗೊಂಡಿದ್ದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ಯಾಕಾರ ತೊಗೊಂಡೆ, ಇನ್ನೊಮ್ಮೆ ಆನ್ಲೈನ್ದಾಗ ಯಾವುದೇ ಸ್ಯಾರಿ ತೊಗೋಬಾರ್ದು ಅಂಥೇಳಿ ಅನ್ನಿಸ್ತು. ಮೀಶೋದಾಗೂ ಎಷ್ಟು ಒಳ್ಳೆ ಒಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಫ್ರೆಂಡ್ಸು. ಒಂದು ಸೀರೆ ತೊಗೊಂಡಿನಿ, ಅದು first time six hundred something ಸೀರೆ ಅದು. ಸೊ ಆ ಸೀರೆ ತಕ್ಕಂಗೂ ಇಲ್ಲ ಇದು ಒಂದೂವರೆ ಸಾವಿರ ರೂಪಾಯಿ ಸೀರೆ ಮತ್ತು ನೋಡಿದ್ರೆ. ಸೊ ಭಾಳ ಬೇಜಾರಾಯಿತು. ಮೀಶೋನ ಬೆಟರ್ ಐತಲ್ಲಪ್ಪ ಅಂಥೇಳಿ ಅನ್ನಿಸ್ತು. ಸೊ ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಇದು, ಫಸ್ಟ್ ಟೈಮ್ ಆನ್ಲೈನ್ದಾಗ ತೊಗೊಂಡಿದ್ದು. ಸೊ ಎಲ್ಲರ ಕಡೆನೂ ಹಿಂಗೆ ಇರಂಗಿಲ್ಲ. ಸೊ ಇವ್ರ ಕಡೆ ಈ ರೀತಿ ಆಯಿತು, ಭಾಳ ಬೇಜಾರಾಯಿತು. ಅದು ಹೈಟ್ ಕಡಿಮೆ ಇರೋರ್ಗೇನು ಪ್ರಾಬ್ಲಮ್ ಇಲ್ಲ, ಸೀರೆ ಚಲೋ ಕರೆಕ್ಟಾಗೇ ಇರ್ತೈತಿ. ಸೊ ನಾನು ಹೈಟ್ ಇರೋದ್ರಿಂದ ಸ್ಯಾರಿ ನನಗೆ ಉಟ್ಟಾಗ ಪ್ರಾಬ್ಲಮ್ ಆಗುತ್ತೆ, ಕೆಳಗೆ ಜರಿದು ಸೀರೆನ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ ಅಗಲ ಕಡಿಮೆ ಇದ್ರೆ. ಸೊ ಅದೇ ಪ್ರಾಬ್ಲಮ್ಗೆ ನಾನು ಸ್ವಲ್ಪ ಅಗಲ ಇರೋ ಸೀರೆ ಬೇಕಾಗತ್ತೆ. ಇನ್ನೊಮ್ಮೆ ಆನ್ಲೈನ್ದಾಗ ಒಟ್ಟ ಸೀರೆನ ತೊಗೊಳಕ್ಕೆ ಹೋಗಬಾರ್ದು ಅಂಥೇಳಿ ಡಿಸೈಡ್ ಆಗಿಬಿಟ್ಟು ನೋಡ್ರಿ. ತೊಗೊಂಡ್ರೆ ಮೀಶೋದಾಗ ಇನ್ನೂ ಚಲೋ ಬಂದೈತೆ ಫ್ರೆಂಡ್ಸ್, ಅಗಲ ಮತ್ತು ಉದ್ದ ಎಲ್ಲ ಕರೆಕ್ಟಾಗಿ ಬಂದೈತಿ. ಕ್ವಾಲಿಟಿನೂ ಹಂಗೆ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗೈತಿ. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಚೆನ್ನಾಗಿರೋ ಸೀರೆ ಸಿಗುತ್ತೆ ಮೀಶೋ ಒಳಗೆ ಅನ್ನಿಸ್ತು. ಸೊ ಮೀಶೋ ಒಳಗೆ ತೊಗೊಳೋದ ಚಲೋ, ಇನ್ನು ಎಲ್ಲೆಲ್ಲೂ ತೊಗೋಬಾರ್ದು ಸೀರೆ. ಒಂದು ಮೀಶೋದಾಗ, ಇನ್ನು ಮೀಶೋದಾಗ ಏನೋ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ರಿಟರ್ನು ಹಾಕ್ಬೋದು, ಎಕ್ಸ್ಚೇಂಜ್ ಆಫರೂ ಇರ್ತೈತಿ. ಶಾಪ್ ಒಳಗೂ ಅಷ್ಟೇ ಎಕ್ಸ್ಚೇಂಜ್ ಆಫರೂ ಎಲ್ಲ ಇರ್ತೈತಿ. ಒಟ್ಟು ಯೂಟ್ಯೂಬರ್ಸ್ ಎಲ್ಲ ಸೇಲ್ ಮಾಡ್ತಾರೆ ನೋಡ್ರಿ, ಅವ್ರ ಕಡೆ ಅಂಕರ್ ಒಟ್ಟು ತೊಗೊಳಕ್ಕೆ ಹೋಗ್ಬಾರ್ದು ಅಂತ ಅನಿಸ್ಬಿಡ್ತಾರೆ ನನಗಂಕರ. ಸೊ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು, ಭಾಳ ಅಂದ್ರೆ ಭಾಳ ಬೇಜಾರಾಯಿತು ನೋಡ್ರಿ. ಅವರು ಒಬ್ಬರು Youtuber ಆಗಿ ಅದು ಮತ್ತು ಬೇರೆ ಯಾರಾಗಿದ್ರೆ ಅಷ್ಟಾಗಿ ಬೇಜಾರು ಅನ್ನಿಸ್ತಿದ್ದಿಲ್ಲ. ಸೊ ಸ್ಯಾರಿ ಅನ್ಬಾಕ್ಸ್ ಎಲ್ಲ ಮಾಡಿಂದ ಊಟ ಮಾಡಿ ಮತ್ತು ಬೆಲ್ಲ ಎಲ್ಲ ಖಾಲಿಯಾಗಿತ್ತು. ಬೆಲ್ಲದ ಬಾಕ್ಸಿಗೆ ಬೆಲ್ಲ ಜಜ್ಜಿ ಹಾಕಿದೆ ನೋಡ್ರಿ. ಮತ್ತು ನಮ್ಮ ತಂಗಿಗೆ ವಿಡಿಯೋ ಕಾಲ್ ಮಾಡಿದ್ದೆ, ಭಾಳ ದಿನ ಆಗಿತ್ತು ಆಕಿಗೆ ಫೋನ ಮಾಡಿದ್ದಿಲ್ಲ. ಚಿನ್ನಿ ಜೀವನ ನೆನ್ಸಕ್ಕಂತಿತ್ತು. ಮೊನ್ನೆ ಅನ್ವಿತಾ ವಿಡಿಯೋ ಕಾಲ್ ಮಾಡಿದ್ಲಲ್ಲ, ಸೊ ಅವಾಗ ಒಂದು ಸ್ವಲ್ಪ ಚಿನ್ನಿನ ವಿಡಿಯೋ ಕಾಲ್ದಾಗ ನೋಡಿದ್ದೆ ನೋಡ್ರಿ. ಸೊ ಅದು ಅಷ್ಟು ಪೂರ ಚಂದ ಮಾತಾಡೋಕ್ಕೂ ಆಗಲಿಲ್ಲ, ನೋಡೋಕ್ಕೂ ಆಗಲಿಲ್ಲ ಅನ್ವಿತಂದು ಗದ್ದಲದೊಳಗೆ. ಸೊ ಮತ್ತು ಇವತ್ತು ಜೀವ ನೆನ್ಸಕ್ಕಂತಿತ್ತು ಚಿನ್ನಿದು. ಸೊ ಹಾಗಾಗಿ ವಿಡಿಯೋ ಕಾಲ್ ಮಾಡಿ ಆಕಿ ನೋಡೋಣ ಅಂತಂದು ನೋಡಕ್ಕಂತೀನಿ. ಭಾಳ ಕಲ್ತಾಳ ನೋಡ್ರಿ ಈಗ, ಎಷ್ಟು ದೊಡ್ಡಕ್ಕೆ ಆಗ್ಬಿಟ್ಟಾಳ. ಯವ್ವ ಎಷ್ಟು ಜಲ್ದಿ ದೊಡ್ಡಕ್ಕೆ ಅಲ್ಲ ನಮ್ಮ ಚಿನ್ನಿ ಅಂತೇಳಿ. ಆ್ಯಂಡ್ ನೀವು ವ್ಯೂವರ್ಸ್ ಕಮೆಂಟ್ ಹಾಕಿದ್ರಿ ನಿನ್ನೆ ಬ್ಲಾಗ್ನಾಗ, ಅಕ್ಕ ಚಿನ್ನಿ ನೋಡಿ ಭಾಳ ದಿನ ಆಗೈತಿ, ಪ್ಲೀಸ್ ವಿಡಿಯೋ ಒಳಗೆ ತೋರಿಸ್ರಿ ಅಕ್ಕ ಅಂತೇಳಿ. ಸೊ ತಂಗಿಗೆ ವಿಡಿಯೋ ಕಾಲ್ ಮಾಡಿ ನೋಡ್ರಿ. ಚಿನ್ನಿ ನೋಡ್ರಿ ಎಷ್ಟು ದೊಡ್ಡಕ್ಕೆ ಆಗ್ಯಾಳ, ಎಷ್ಟು ಕ್ಯೂಟಾಗಿ ಸ್ವಲ್ಪ ಸ್ವಲ್ಪ ಮಾತಾಡೋಕೆ ಕಲ್ತಾಳ. ನಾವು ಮಾತಾಡ್ಸಿದ್ರೆ ಆ ಹ್ಞೂ ಅಂತೇಳಿ ರೆಸ್ಪಾಂಡ್ ಮಾಡ್ತಾಳ. ಆಕಿನ ವಾಯ್ಸ್ ಕೇಳಿದ್ರನ ಹಂಗೆ ಮುದ್ದಾಡಬೇಕು ಅಂತೇಳಿ ಅನ್ಸ ಅನ್ಸಕ್ಕಂತಿತ್ತು ನನಗಂಕರ. ಫುಲ್ ಎಷ್ಟು ಜೋರಾಗಿ ಅಡ್ಡಾಡಕ್ಕೆ ಕಲ್ತಾಳ, ಓಡಾಡ್ತಾಳ. ಸೊ ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ಕಾಲು ಬಂದ್ಬಿಟ್ಟವು ಚಿನ್ನಕ್ಕಗ, ಚಿನ್ನ ಬಂಗಾರಗ ನೋಡ್ರಿ. ಅವ್ರ ಅವ್ವನ ತೊಡೆ ಮ್ಯಾಗ ಹೋಗಿ ಮಲ್ಕೊಂಡ್ಲಿ. ಈಗ ಸಿಡು ಬಂತಕ್ಕಿಗೆ ಫೋನ್ ಕೊಡ್ಬೇಕು ಆಕಿನ ಕೈಯಾಗ. ಫೋನ್ ಕಿವ್ಯಾಗ ಇಟ್ಕೊಂಡು ಆ ಹ್ಞೂ ಹಲೋ ಹಲೋ ಅಂದ್ರೆ ಸಾಕು, ಒಟ್ಟು ಹಲೋ ಅನ್ನೋ ವರ್ಡ್ ಬಂದ್ರೆ ಸಾಕು, ಕೈಯಾಗ ಅದು ಏನೋ ಐಟಮ್ ಇರಲಿ ಕಿವಿಗೇನೋ ಒಯ್ತಾಳೆ ನೋಡ್ರಿ. ಆ್ಯಂಡ್ ಆಕಿನ ಕೈಯಾಗ ಗೊಂಬೆ ಸಿಕ್ತು ಅಂತಂದ್ರೆ ಅದನ್ನು ಗಟ್ಟಿಯಾಗಿ ಹಗ್ ಮಾಡ್ತಾಳೆ, ಅದಕ್ಕೆ ಕಿಸಿ ಕೊಡ್ತಾಳೆ. ಉಪ್ಪ ಕೊಡೋವ ಗೊಂಬೆಗೆ ಅಂತಂದ್ರೆ ಉಪ್ಪ ಕೊಡ್ತಾಳೆ. ಆ್ಯಂಡ್ ನನಗೆ ಉಪ್ಪ ಕೊಡವ ಅಂತಂದ್ರೆ ಉಪ್ಪ ಕೊಡ್ತಾಳೆ. ಆ್ಯಂಡ್ ಕ್ಲ್ಯಾಪ್ಸ್ ಹಾಕಂದ್ರೆ ಕ್ಲ್ಯಾಪ್ಸ್ ಅಂಕರ ಮೊದ್ಲು ಹಾಕ್ತಾಳೆ ಬಿಡ್ರಿ, ಸಣ್ಣಕ್ಕಿರುತ್ತಲ್ಲ ನಾ ಕ್ಲ್ಯಾಪ್ಸ್ ಹಾಕಕ್ಕೆ ಕಲಿಸಿದ್ದೆ ನಾನು. ಆ್ಯಂಡ್ ಜೇಜಿ ಮಾಡಂತಂದ್ರೆ ನೆಲಕ್ಕೆ ಬಗ್ಗಿ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾಳೆ, ಟಾಟಾ ಮಾಡ್ತಾಳೆ, ಬಾಯಿ ಮಾಡ್ತಾಳೆ, ಉಪ್ಪ ಕೊಡ್ತಾಳೆ, ಇಷ್ಟೆಲ್ಲ ಮಾಡಕ್ಕೆ ಕಲ್ತಾಳ ನೋಡ್ರಿ ಗುಂಡಕ್ಕ. ಸೊ ಇಷ್ಟೊತ್ತನ ಅವ್ರ ಮಮ್ಮಿ ಜೊತೆ ಆಟ ಆಡಿಲ್ಲ, ಗೊಂಬೆ ಜೊತೆ ಆಟ ಆಡಿಲ್ಲ. ಸೊ ನನ್ನ ಜೊತೆ ಆ ಹ್ಞೂ ಅಂತ ಮಾತಾಡಿಲ್ಲ. ಸೊ ಅಷ್ಟ್ರೊಳಗೆ ಅವ್ರ ಪಪ್ಪ ಬಂದ್ರು ನೋಡ್ರಿ. ಅವ್ರ ಪಪ್ಪ ಬರೋಣ ಅವ್ರ ಪಪ್ಪನ ಮ್ಯಾಗ ಹತ್ತಿ ಹೆಂಗೆ ಕುಂತ ಅವ್ರ ಪಪ್ಪನ ಜೊತೆ ಆಟ ಆಡಕಂತ ನೋಡ್ರಿ. ಈಗ ನೋಡ್ರಿ ಅವ್ರ ಪಪ್ಪನ ಫೋನ್ ಸಿಕ್ತು ಕೈಯಾಗ, ಅವನ್ನ ಬಗ್ಲಾಗ ಇಟ್ಕೊಂಡು ಹಲೋ ಅಂತ ಅನ್ಕೊಂತ ತೊಗೊಂಬಂದು ಅಲ್ಲಿ ಇಟ್ಲು. ಆ್ಯಂಡ್ ಇನ್ನೊಂದೇನಂದ್ರೆ ಫ್ರೆಂಡ್ಸ್, ಇನ್ನೊಂದು ಟೆನ್ ಡೇಸ್ ಒಳಗೆ ಚಿನ್ನಿಗೆ ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ ನೋಡ್ರಿ, ಒಂದು ವರ್ಷದ ಕಕ್ಕಳ. ಸೊ ನೈನ್ ಮಂತ್ಸ್ವರೆಗೂ ಫೋಟೋಶೂಟ್ ಮಾಡಿದ್ಲು ತಂಗಿ. ಸೊ ನಾನು ಸ್ವಲ್ಪ ತಿಂಗಳು ಮಾಡಿದೆ ಆ್ಯಂಡ್ ಸ್ವಲ್ಪ ತಿಂಗಳು ತಂಗಿ ಮಾಡಿದ್ಲು. ಸೊ ಅಲ್ಲಿಗೆ ಮುಗಿಸ್ಬಿಟ್ಟಾಳ ಫೋಟೋಶೂಟು. ಇನ್ನು ಹತ್ತನೇ ತಿಂಗಳದ್ದು ಮಾಡಿಲ್ಲ, ಹನ್ನೊಂದನೇ ತಿಂಗಳದ್ದು ಮಾಡಿಲ್ಲ. ಈಗ ಮತ್ತೆ ತಿರುಗಿ ಹನ್ನೆರಡು ಮುಗಿಯಾಕ ಬಂದು ಇನ್ನು ಹತ್ತು ದಿನಕ್ಕೆ ಇನ್ನೂ ಆಕಿದು ಫೋಟೋಶೂಟ ಮಾಡಿಲ್ಲ ನೋಡ್ರಿ. ನಾನು ಫೋನ್ ಹಚ್ಚಿ ಎರಡು ಸಲ ಫೋನ್ ಹಚ್ಚಿ ಬೈದೇನಿ, ಅದೊಂದು ಮೂರು ಕಂಪ್ಲೀಟ್ ಮಾಡು, ಅರ್ಧಂಬರ್ಧ ಮಾಡಬೇಡ, ಇದ ತಿಂಗಳದಾಗನ ಹತ್ತನೇ ತಿಂಗಳು ಹನ್ನೊಂದನೇ ತಿಂಗಳು ಮಾಡಿಬಿಡು, ಮತ್ತು ಬೇಕಾರೆ ಒಂದು ವರ್ಷದಾಗಿಂದ ಹನ್ನೆರಡು ತಿಂಗಳು ಪೂರ ಮುಗಿದಿಂದ ಹನ್ನೆರಡನೇ ತಿಂಗಳದು ಮತ್ತು ಮುಂದಿನ ತಿಂಗ್ಳು ಮಾಡಕ್ಕಂತ ಫೋಟೋಶೂಟ್ ಅಂತಂದು. ಒಟ್ಟು ಇನ್ನಾದರೂ ಮಾಡೋವಳು, ಇನ್ನು ಹತ್ತು ದಿನ ಅಷ್ಟೇ ಬಾಕಿ ಐತಿ. ಏನು ಮಾಡ್ತಾಳೆ ಬಿಡ್ತಾಳೆ ಗೊತ್ತಿಲ್ಲ. ನಾನು ಮಾಡು, ಪೂರ ಮುಗಿಸ್ ಕಂಪ್ಲೀಟ್ ಮಾಡು, ಅರ್ಧಂಬರ್ಧ ಮಾಡ್ಬೇಡ ಅಂತ ಬೈದೀನಿ. ಏನು ಮಾಡ್ತಾಳೆ ಗೊತ್ತಿಲ್ಲ. ಫಸ್ಟ್ ಟೈಮ್ ತೊಗೊಂಬಂದ ನೋಡು ಅಲೋವೆರಾ ಪೈನಾಪಲ್ ಜಾಮ್ ಅಂತ. ಅಲೋವೆರಾ ಮಿಕ್ಸ್ ಮಾಡ್ಯಾರ ಇದ್ರಾಗ ಲೋಳ್ ಸರ.
ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಬಿಟ್ಟು.
ಹ್ಞೂ ಹಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಬೀಳ್ತಾವ ನಿನಗೂ. Aloe vera mixed fruit jam, aloe vera mix ಮಾಡ್ಯಾರ ನೋಡ್ಲು ಇದ್ರಾಗ. ಹಾಂ, ಇದ ಫಸ್ಟ್ ಟೈಮ್ ಕೇಳಾಕಂತೀನಿ ಜಾಮ್ ಒಳಗೆ ಅಲೋವೆರಾ ಹಾಕಿದ್ದು. ಎಷ್ಟು ರೂಪಾಯಿ ಅಂದ್ರೆ, ಸೊ ಹಸ್ಬೆಂಡ್ ನಿನ್ನೆ ತೊಗೊಂಬಂದು ಇಟ್ಟಾರ ನೋಡ್ರಿ, ಇನ್ನೂ ಓಪನ್ ಸತ್ಯಕ್ಕೆ ಮಾಡಿಲ್ಲ. ಇದು ಬಾಟಲ್ಗೆ ರ್ಯಾಪ್ ಹಾಕಿದ್ರು. ಸೊ ರ್ಯಾಪ್ ಮುಂಜಾನೆ ಅರವಿಂದ್ ಬಿಚ್ಚಿದ ನೋಡ್ರಿ. ಎಪ್ಪತ್ತು ರೂಪಾಯ್ಗೆ ಒಂದು ಬಾಟಲ್. ಇವತ್ತ ಕೇಳಕ್ಕಂತಿರೋದು ನಾನು ಜಾಮ್ಗೆ ಅಲೋವೆರಾ ಹಾಕಿರೋದು. ಮಾಮೂಲಿ ಜಾಮು ತೊಗೊಂಬಂದಿರೋದು ಇಲ್ಲೇ ಇರ್ತಾರೆ. ಸೊ ಇಂಥ ಜಾಮ್ ತಿಂದೆ ನೋಡ್ರಿ, ಕಿಸಾನ್ ಜಾಮ್. ಸೊ ಈ ಜಾಮ್ ತಿಂದೇವೆ. ಈ ಜಾಮ್ನಾಗ ಎಲ್ಲಿ ಅಲೋವೆರಾ ಎಲ್ಲಿ ಹಾಕೇ ಇಲ್ಲ. ಸೊ ಪತಂಜಲಿ ಒಳಗೆ ಜಾಮ್ ಒಳಗೆ ಅಲೋವೆರಾ ಹಾಕ್ಯಾರ ಅಂತ ನೋಡ್ರಿ. ನೋಡ್ಬೇಕು, ಅಲೋವೆರಾ ಹೊಟ್ಟಿಗೆ ತೊಗೋಬೋದಾ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರು ಮಳೆ ಬರಕಂದೈತಿ ಅಂತೇಳಿ. ಮುಂಜಾನೆಯಿಂದ ಒಟ್ಟು ಹೊಸ್ದಾಗೇನು ಮಳೆ ಇರಲಿಲ್ಲ, ಈಗ ಜೋರು ಬರಾಕತೈತಿ.
ಎಸ್ ಈಗ ನೋಡ್ರಿ ಈವ್ನಿಂಗು. ಸೊ ನಾಳೆಗೆ ನಾಷ್ಟಕ್ಕೆ ಏನು ಮಾಡೋದು ಅಂತಂದು ಓಕೆ ಇಡ್ಲಿ ಮಾಡಿದ್ರಾತು ಅಂಥೇಳಿ ಈಗ ಸಂಜೆ ಮ್ಯಾಗ ಉದ್ದಿನ ಬೇಳೆ ನೆನೆಸಿಡಾಕಂತೀನಿ. ಈಗ ನೆನಪಾತು ನನಗೆ ಆ್ಯಕ್ಚುಲಿ. ಸೊ ಈಗ ಒಂದು ಐದು ಆರು ಗಂಟೆ ಆಗೈತಿ. ಒಂದು ಮೂರು ತಾಸು ನಾಲ್ಕು ತಾಸ್ನಾಗ ನೆನೆದು ಬಿಡ್ತಾವೆ ಬಿಡ್ರಿ. ಊಟ ಉಂಡು ಲಾಸ್ಟ್ ಮನಗೋ ಟೈಮಿಗೆ ರುಬ್ಬಿಟ್ರೂ ಆಗತ್ತೆ. ಸೊ ಒಂದೇ ರೌಂಡು, ಅದೇನು ಹೊಳ್ಳ ಮುಳ್ಳ ಹಾಕಬೇಕು ಮಾಡ್ಬೇಕು ಅನ್ನಂಗಿಲ್ಲ ಏನಿಲ್ಲ. ಎಲ್ಲ ಉದ್ದಿನ ಬೇಳೆನೂ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿ ನೆನೆಸಿಟ್ಟಿರೋಂಥ ರವಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಕೈತಿ.
ಅನ್ವಿತಾನ ಅನ್ಕೊಂಡು ನೋಡು, ವಾಯ್ಸ್ ಕೇಳ್ಕೊಳ್ಳೆ. ಇಬ್ಬರದು ವಾಯ್ಸ್ ಹಂಗ ಐತ್ ನೋಡು ಫೋನ್ಯಾಗ.
ಹಂಗೈತಿ.
ಯಾರನ ನಂಬರ್ ಐತಿ.
ಹಲೋ.
ಹಲೋ, ಈಗಾರ ನೆನೆಸ್ಕೊಂಡೆ ನೋಡ ಅನ್ವಿತಾ. ಅನ್ವಿತಾ ಫೋನ್ ಮಾಡೇ ಇಲ್ಲ ಇವತ್ತಂತೇಳಿ. ಆರಾಮದಿ ಅನ್ವಿತಾ?
ಆರಾಮಿಲ್ಲ.
ಯಾಕ?
ಕಾಲಿಗೆಲ್ಲ ಬಾಳಾಗೈತಿ.
ಸೊ ಈಗ ನೋಡ್ರಿ ನೈಟ್ ಅನ್ವಿತಾ ಕಾಲ್ ಮಾಡ್ಯಾಳ. ಆಕಿನ ದಾರಿನ ಕಾಯಕಂತಿದ್ದೆ, ಅನ್ವಿತಾ ಈಗ ಕಾಲ್ ಮಾಡ್ತಾಳ ಆ ಕಾಲ್ ಮಾಡ್ತಾಳ ಅಂತೇಳಿ. ಬೆಳಗ್ಗೆ ಏಳುವರೆ ಎಂಟೂವರೆ ಒಳಗೆ ಒಮ್ಮೆ ಮಾಡ್ ಮಾಡ್ತಾಳೆ ಬೆಳಗ್ಗೆ ಮಾಡೋದಾದ್ರೆ. ನೈಟ್ ನೈಟ್ನು ಅದ ಟೈಮಿಂಗು ಏಳುವರೆ ಎಂಟೂವರೆ ಒಳಗೆ ಅವತ್ತು ಕಾಲ್ ಮಾಡ್ತಾಳೆ. ಇವತ್ತು ಕಾಲ ಮಾಡೋಲ್ಲ ಅನ್ವಿತಾ ಅಂಥೇಳಿ. ಆ್ಯಂಡ್ ಹಸ್ಬೆಂಡನು ಮೊನ್ನೆ ಹಾಸ್ಟೆಲ್ಗೆ ಹೋಗಿದ್ರಲ್ಲ, ವಾರದಾಗ ಒಂದು ಸಲ ಎರಡು ಸಲ ಅಷ್ಟೇ ಮಾಡಿಬಿಟ್ಟ ಅಂಥೇಳಿ ಹೇಳಿ ಬಂದರು ಹಸ್ಬೆಂಡು. ಸೊ ಅದಕ್ಕೆ ಮಾಡವಳ ಏನ ಅಂತಂದು. ಅಂದ್ರೆ ನಾವು ಎಷ್ಟು ಕಾಲ್ನಾಗ ಮಾತಾಡ್ತೀವಲ್ಲ ಫ್ರೆಂಡ್ಸು, ಅಷ್ಟು ಅಲ್ಲಿ ಅಮೌಂಟ್ ಕಟ್ಟಾಗತ್ತೆ. ಕಾರ್ಡ್ ಇರ್ತೈತಿ, ಆ ಕಾರ್ಡಲ್ಲೇ ಮಾಡಿರ್ತಾಳೆ. ಸೊ ನಾವು ಎಷ್ಟು ಜಾಸ್ತಿ ಮಾತಾಡ್ದಂಗೆಲ್ಲ ಅಮೌಂಟ್ ಜಾಸ್ತಿ ಕಟ್ಟಾಗತ್ತೆ. ಸೊ ಹಂಗಾಗಿ ಹಸ್ಬೆಂಡ್ ಹಂಗೆ ಹೇಳಿ ಬಂದಿದ್ರು. ಸೊ ನನಗೂ ಆಕಿನ ಜೊತೆ ಫೋನ ಮಾತಾಡೋಕೆ ಇರೋಕ್ಕಾಗ್ಲಾರ್ದ ಅದ್ರ ಸಂಬಂಧನ ನೆನೆಸ್ಕೊಂಡು ಮೊನ್ನೆ ಎರಡು ದಿನ ಹತ್ತೀನಿ. ಅಯ್ಯೋ ಅದಕ್ಕೆ ಮಾಡೋಳಲ್ಲ ಅಂತ ಅದ ಬೇಜಾರಿನಾಗಿದ್ದೆ. ಸೊ ಅಷ್ಟರೊಳಗೆ ನೈಟ್ ಕಾಲ್ ಮಾಡಿದ್ಲು ನೋಡ್ರಿ. ಕಾಲ್ ಮಾಡಿದ್ಲು, ಬಟ್ ಆರಾಮಿಲ್ಲ ಅಂತ ಆಕಿಗೆ ಸ್ವಲ್ಪ ಇನ್ಫೆಕ್ಷನ್ ರೀತಿ ಆಗೈತಿ, ಸ್ಕಿನ್ನಿಗೆ ಸ್ವಲ್ಪ ರ್ಯಾಷಸ್ ರೀತಿ ಹಿಂಗೆ ಬೊಬ್ಬೆ ಬೊಬ್ಬೆ ರೀತಿ ಬಂದೋ ರೀತಿ ಆಗೈತೆ ಅಂತ, ಅಲರ್ಜಿ ಟೈಪು. ಸೊ ಹಾಸ್ಪಿಟ್ಲಿಗೂ ವಾರ್ಡನ್ ಮೇಡಮ್ ಅವರು ಕರ್ಕೊಂಡೋಗಿ ಚೆಕಪ್ ಮಾಡಿಸ್ಕೊಂಡು ಬಂದಾರಂತ, ಮೆಡಿಸಿನ್ ಅದು ತೊಗೊಂಬಂದಾರಂತ, ಮೆಡಿಸಿನ್ ಎಲ್ಲ ಹಚ್ಚಾರ ಅಂತಂದು ಅದು ಹೇಳಾಕಂತಿದ್ಲು ಅದು ತಗೋ ಅಂತ. ನನಗಂತೂ ಅಳುನು ಬಂದಂಗೆ ಆತು. ಯಾರು ಇಲ್ಲಪ್ಪ ಆಕಿಗೆ, ಇನ್ನು ಹೆಂಗೆ ಹೆಂಗೆ ಕೇರ್ ಆಕಿನ ಕೇರ್ ಮಾಡಾರ ಯಾರು ಅಂತೇಳಿ. ಸೊ ಅವರು ವಾರ್ಡನ್ ಮೇಡಮ್ ಅವರೆಲ್ಲ ನಮ್ಮಂಗೆ ಕೇರ್ ಮಾಡ್ತಾರೆ ಇಲ್ಲ ಹೆಂಗೋ ಏನೋ ಅಂತೇಳಿ ಫುಲ್ ಟೆನ್ಷನ್. ನೈಟೆಲ್ಲ ನಂಗೆ ನಿದ್ದೆನೇ ಬಂದಿಲ್ಲ, ಅದ ಯೋಚನೆ ಮಾಡ್ಕೊಂತನ ಮಲ್ಕೊಂಡಿದ್ದೆ ದೇವ್ರ ನೆನೆಸ್ಕೊಂತ. ಬಟ್ ಇವತ್ತಿನ ಡೇ ಅಷ್ಟಾಗಿ ಚೆನ್ನಾಗಿರಲಿಲ್ಲ ನೋಡ್ರಿ. ಒಂದು ರೀತಿ ಫುಲ್ ಬೇಜಾರು ಇವತ್ತಿನ ಡೇ ಅಂಕರ, ಬೇಜಾರಿನ ಮ್ಯಾಗ ಬೇಜಾರು. ಸೊ ಓಕೆ, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ಎಲ್ರಿಗೂ ಟಾಟಾ ಬೈ.